ಶ್ರುತಿ, ಹೇಳಿದ್ರೆ ಕೇಳಲ್ಲ ನೀನು. ಬಂಗಾರದಂತ ಮಧು ಮೇಲೆ ಬಂಗಾರಕ್ಕೋಸ್ಕರ ಅನುಮಾನ ಪಟ್ಟೆ ನೀನು.
ಮಧುಗೆ ಅವಮಾನ ಮಾಡಿದ್ರೆ ನಮಗ್ ನಾವೇ ಅವಮಾನ ಮಾಡ್ಕೊಂಡ ಹಾಗೆ.
ಈಗಿರೋ ಸಮಸ್ಯೆ ಅದಲ್ಲ ರೀ. ಮನೆ ಪೂರ್ತಿ ಹುಡ್ಕುದ್ರೂ ನೆಕ್ಲೆಸ್ ಸಿಗ್ಲಿಲ್ಲ. ಗೆಸ್ಟ್ಗಳ ಹತ್ರನೂ ಕೂಡ ಇಲ್ಲ. ಇವ್ರೆಲ್ರೂ ಅನುಮಾನ ಪಟ್ಟ ಹಾಗೆ ಮಧು ಬ್ಯಾಗಲ್ಲೂ ಕೂಡ ಇಲ್ಲ. ಅಂದಮೇಲೆ ನೆಕ್ಲೆಸ್ ಏನಾಯ್ತು? ಮೊದ್ಲು ಅದು ಗೊತ್ತಾಗ್ಬೇಕು.
ಏನಮ್ಮ, ಹಾಲ್ನಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಅಲ್ವಾ? ಇವಾಗಲೇ ನನ್ನ ಫೋನಲ್ಲಿ ಫುಟೇಜ್ ನೋಡ್ತೀನಿ, ನೆಕ್ಲೆಸ್ ಎಲ್ಲಿದೆ ಅಂತ ಇವಾಗಲೇ ಗೊತ್ತಾಗತ್ತೆ.
ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಮನೇಲಿ ಕ್ಯಾಮ್ರಾಗಳಿರೋ ವಿಷಯ ಮರ್ತೋಗಿ ಮಗು ಕತ್ತಿಂದ ನೆಕ್ಲೆಸ್ ನಾನೇ ತೆಗೆದ್ನಲ್ವಾ? ಇವಾಗ ಒಂದ್ ವೇಳೆ ಸಿಕ್ಕಾಕೊಂಡ್ರೆ ಈ ಜಗದೀಶ್ವರಿ ಎಲ್ಲರ ಎದುರಿಗೆ ನನಗೆ ಅವಮಾನ ಮಾಡ್ತಾಳೆ. ಏನ್ ಮಾಡ್ಲಿ?
ಕ್ರಾಂತಿ, ಈಗ ಕ್ಯಾಮ್ರಾ ಬೇಕಿತ್ತಾ?
ಮತ್ತೆ ಕಳ್ಳರು ಹೇಗೆ ಸಿಗ್ತಾರೆ? ನೆಕ್ಲೆಸ್ ಹೇಗಿದೆ ಅಂತ ಹೇಗೆ ಗೊತ್ತಾಗತ್ತೆ?
ಇವಳು ಹೀಗ್ ಸಿಕ್ಕಾಕೊಂಡ್ಬಿಟ್ಲಲ್ಲ.
ನಾನು ನೆಕ್ಲೆಸ್ನ ಅವಳ ಬ್ಯಾಗಲ್ಲೇ ಹಾಕಿದ್ನಲ್ವಾ, ಎಲ್ಲಿ ಹೋಯ್ತದು?
ಏನಮ್ಮ, ಏನಿದು? ನೆಕ್ಲೆಸ್ ಏನ್ ಮಾಡ್ದೆ? ನಾವು ಸಿಕ್ಕಾಕೊಂಡ್ಬಿಟ್ವಿ ಅನ್ಸುತ್ತೆ.
ಅರೆ ರೇ ರೇ ರೇ, ಅಯ್ಯೋ ನೆಕ್ಲೆಸ್ ಇಲ್ಲೇ ಇದೆ ಅದಕ್ಕೆ. ಆ ಕ್ರಾಂತಿ, ಇನ್ನು C C T V footage ಏನೂ ಅವಶ್ಯಕತೆ ಇಲ್ಲ. ಆ ಇಲ್ಲಿ ನೋಡಿ, ಕೆಳಗ್ ಬಿದ್ದಿತ್ತು ಅನ್ಸುತ್ತೆ, ಇಲ್ಲೇ ಇದೆ.
ಆವಾಗಲೇ ಮನೆಯೆಲ್ಲ ಹುಡುಕ್ದಾಗ ಸಿಗ್ಲಿಲ್ಲ.
ನೀನ್ ಎಲ್ಲ ಕಡೆ ಹುಡ್ಕಿರ್ಬೋದು ಕಣೋ, ಇಲ್ಲಿ ಟೇಬಲ್ ಕೆಳಗಡೆ ಹುಡ್ಕಿಲ್ವಲ್ಲ? ನನ್ಗೂ ಇವಾಗ್ಲೇ ತಾನೇ ಕಾಣಿಸಿದ್ದು, ತಗೊಳ್ಳಿ.